ರಾಜ್ಯದಲ್ಲಿ ಕೆಂಪು ಕಲ್ಲು ಮರಳು ಪೂರೈಕೆ ಎಲ್ಲ ನಿರ್ಬಂಧಿಸಿದ್ದಾರೆ, ಇದರ ಬಗ್ಗೆ ಏನಂತ ಹೇಳ್ತೀರಾ?
ಖಂಡಿತವಾಗಿಯೂ ಇದೊಂದು ತುಂಬಾ ದುರದೃಷ್ಟ ದುರದೃಷ್ಟಕರ ಬೆಳವಣಿಗೆ.
ಕೆಂಪುಗಲ್ಲು ನಮ್ಗೆ ಸಿಗ್ತಾ ಇಲ್ಲ ಕೆಲಸಕ್ಕೆ. ಅದು ಸಿಕ್ಕಿದ್ರೆ ನಮ್ಗೆ ಕೆಲಸ ತುಂಬಾ ಇದೆ.
ನಾವು ಬಾಗಲಕೋಟೆಯಿಂದ ಅಲ್ಲಿಂದ ಇಲ್ಲಿಗೆ ಕೆಲ್ಸಕ್ಕೆ ಬಂದೀವಿ. ಆದ ಕಾರಣ ಈ ಕೆಲಸ ಬಂದಾಗಿ ಕಲ್ಲು ಮತ್ತೆ ಮರಳು ಬಂದಾಗಿ ಈಗ ಒಂದು ವಾರ ಆಯ್ತು ನಮ್ ಕೆಲಸ ಇಲ್ಲ.
ನಮ್ಮ ಈ ಒಂದು ಭಾಗದಲ್ಲಿ ಹೆಚ್ಚಿನ ಜನರು ನಮ್ಮ ಈ ಒಂದು ಕೂಲಿ ಕೆಲಸ ಮಾಡಿಕೊಂಡಿರುವವರು. ಅವರಿಗೆ ಈ ಕಲ್ಲು ಮಣ್ಣು ಎಲ್ಲ ಸಿಕ್ಕ ಸಿಕ್ಕಿಲ್ಲ ಅಂದ್ರೆ ಖಂಡಿತವಾಗಿಯೂ ಕೆಲಸ ಇಲ್ಲ.
ರಾಜ್ಯದಲ್ಲಿ ಕೆಂಪು ಕಲ್ಲು ಮರಳು ಪೂರೈಕೆ ಎಲ್ಲ ನಿರ್ಬಂಧಿಸಿದ್ದಾರೆ, ಇದರ ಬಗ್ಗೆ ಏನಂತ ಹೇಳ್ತೀರಾ?
ಖಂಡಿತವಾಗಿಯೂ ಇದೊಂದು ತುಂಬಾ ದುರದೃಷ್ಟ ದುರದೃಷ್ಟಕರ ಬೆಳವಣಿಗೆ. ಯಾಕೆಂದ್ರೆ ಸಾಮಾನ್ಯ ಜನರಿರಲಿ, ಯಾವುದೇ ಇರಲಿ, ಒಂದು construction ವರ್ಕ್ ಅಂದ್ರೆ ಅದು ಎಲ್ಲ ಎಲ್ಲ ಯಾವ್ದು ಬೇಸಿಕ್ ನೆಸೆಸಿಟಿ ಅದು. ಇವಾಗ ನಮ್ಮ ಸರ್ಕಾರ ನೀತಿಯಿಂದ ಗಣಿಗಾರಿಕೆ ಅವರ ಏನೋ ಸ್ವಲ್ಪ ಬೇರೆ ಬೇರೆ ನೀತಿಯಿಂದಾಗಿ ಅಗತ್ಯ ಅಗತ್ಯ ವಸ್ತುಗಳನ್ನು ಎನಿಸಿದಂತಹ ಈ ಒಂದು ಕೆಂಪು ಕಲ್ಲು, ಮರಳು ಎಲ್ಲವೂ ಈಗ ನಿಂತು ಹೋಗಿದೆ. ಈ ಹಿಂದೆ ಯಾಕೆಂದ್ರೆ ನೀವು construction ವರ್ಕ್ ಅನ್ನು ಪ್ರತಿ ಅದು ಮನೆ ಮನೆ ಕಟ್ಟುದಾಗ್ಲಿ ಅಥವಾ ಇನ್ನಿತರ ಸಾರ್ವಜನಿಕ ಅಥವಾ ಸರ್ಕಾರಿ ಕೆಲಸಗಳಾಗ್ಲಿ, ಆ ಒಂದು ಮರಳು ಮಣ್ಣೆಲ್ಲ ಖಂಡಿತ ಅಗತ್ಯ ವಸ್ತುಗಳು. ಆದ್ರೆ ಇವೆಲ್ಲ ಈಗ ಬಂದಾಗಿದೆ. ಇವಾಗ ಮತ್ತೆ ಜನಸಾಮಾನ್ಯರಿಗೆ ತುಂಬಾ ಒಂದು ಹೊಡೆತ ಬಿದ್ದಿದೆ. ಯಾಕೆಂದ್ರೆ ನೀವು ನೋಡಿರ್ಬೋದು, ನಮ್ಮ ಈ ಒಂದು ಭಾಗದಲ್ಲಿ ಹೆಚ್ಚಿನ ಜನರು ನಮ್ಮ ಈ ಒಂದು ಕೂಲಿ ಕೆಲಸ ಮಾಡ್ಕೊಂಡಿರುವವರು. ಅವರಿಗೆ ಈ ಕಲ್ಲು ಮಣ್ಣು ಎಲ್ಲ ಸಿಕ್ಕ ಸಿಕ್ಕಿಲ್ಲ ಅಂದ್ರೆ ಖಂಡಿತವಾಗಿ ಕೆಲಸ ಇಲ್ಲ. ಎಷ್ಟೋ ಈಗ ಕೆಲಸ ಇಲ್ಲದೆ ಎಷ್ಟೋ ಬಡ ಬಡ ಬೇರೆ ಬೇರೆ ಒಂದು ಬಂದಿರ್ತಾರೆ.
ಬೇರೆ ಬೇರೆ ಊರಿಂದೆಲ್ಲ ಬಂದಿರ್ತಾರೆ.
ಅವರಿಗೂ ಅವರಿಗೂ ಕೂಡ ಈಗ ಕೆಲಸ ಇಲ್ಲ. ಅವರಿಗೆ ಇಲ್ಲಿ ಕೆಲಸ ಇಲ್ಲ ಅಂತ ಊರಿಗೆ ಮಾಡಿದ್ದಾರೆ. ಇವರ ಈ ಕಾರ್ಮಿಕರು ಇಲ್ಲದೆ ಕೆಲಸ ಇಲ್ಲದ್ರಿಂದ ಈ ಈ ಬಾ ಈ ಭಾಗದಲ್ಲಿ ಎಲ್ಲ ನಮ್ಮ ಬಿಸ್ನೆಸ್ ಚಟುವಟಿಕೆ ಕೂಡ ನಿಂತೋಗಿದೆ ಇವಾಗ. ಅದೇ ಸರ್ಕಾರ ಈಗ ಈ ಬಗ್ಗೆ ಚಿಂತಿಸಬೇಕು. ಅವರು ಗ್ರಾಸ್ ರೂಟ್ ಲೆವೆಲ್ ಬಂದು ಕಾರ್ಮಿಕರ ಇವೆಲ್ಲ ಕಷ್ಟಗಳನ್ನು ಅರ್ಥ ಮಾಡಿಕೊಳ್ಬೇಕು. ಯಾಕೆ ಹೀಗಾಗಿದೆ, ಸ್ವಲ್ಪ ಜನಗಳ ಜನಗಳೊಟ್ಟಿಗೆ ಇಂಟ್ರಾಕ್ಷನ್ ಮಾಡಿ ಅವರ ಅವರ ಕೊಂಡು ಸಜೆಷನ್ ತಗೊಂಡು, ಹಾಗೇನೆ ನಮ್ಮ ಎಲ್ಲ ಸಮಾಜದ ಎಲ್ಲ ಪ್ರತಿಯೊಬ್ಬರನ್ನು ಈ ಬಗ್ಗೆ ಎಕ್ಸ್ಪರ್ಟ್ಸ್ ಇದ್ದಾರೆ, construction ಎಕ್ಸ್ಪರ್ಟ್ಸ್ ಇದ್ದಾರೆ. ಅದನ್ನೇ ಇದನ್ನು ಹೇಗೆ ಸಲೀಸಾಗಿ ಒಂದು ಒಳ್ಳೆ ರೀತಿಯಲ್ಲಿ ಇಂಪ್ಲಿಮೆಂಟ್ ಮಾಡಬಹುದು ಅಂತ ಅವರ ಸಜೆಷನ್ ತಗೊಳ್ ಸಜೆಷನ್ ತಗೊಳ್ಬೇಕು.
ಸರ್, ಇದೇ ಮುಂದುವರೆದ್ರೆ ಜ ಆರ್ಥಿಕತೆಗೆ ಅಥವಾ ಕಾರ್ಮಿಕರ ಜೀವನಕ್ಕೆ ಯಾವ ರೀತಿ ಹೊಡೆತ ಬೀಳ್ತದೆ ಅಂತ ಹೇಳಿ?
ಖಂಡಿತ ನೋಡಿ, ಅವರು ಅವ್ರು ಕೆಲಸ ಮಾಡಿದ್ರೆ ಅವರಿಗೆ ಅವರಿಗೆ ಸಂಜೆ ಅವರಿಗೆ ಅವರ ಅವರಿಗೆ ದಿನದ ಬೇಕಾದ ಅವರಿಗೆ ಸಾಮಾನುಗಳು ತರ್ಬೋದು. ಈಗ ಕೆಲಸ ಇಲ್ಲದೆ ಸಂಬಳ ಎಲ್ಲಿ ಬರುತ್ತೆ ಹೇಳಿ ಅವರಿಗೆ? ಖಂಡಿತವಾಗಿಯೂ ಅವರ ಕಷ್ಟಪಾಡುಗಳನ್ನು ಹೇಳಿದಿರ. ಯಾಕೆಂದ್ರೆ ಅದು ನಾವು ನಾವು ಹೇಳಿಕ್ಕಾಗೋಲ್ಲ, ಅನುಭವಿಸಲಿಕ್ಕೆ ಗೊತ್ತು ಅವರಿಗೆ ಅವರು ಎಷ್ಟು ಕಷ್ಟ ಜೀವನ ನಡೆಸ್ತಿದ್ದಾರೆ ಅಂತ. ಯಾಕೆಂದ್ರೆ ಅವರು ಸಂಜೆ ಹೊತ್ತು ಅವರು ಏನಾದ್ರು ಮನೆಗೆ ಅವರ ಕುಟುಂಬಕ್ಕೆ ಅಕ್ಕಿ ಸಾಮಾನು ತರಬೇಕಾದ್ರೆ ಅವರು ಬೆಳಿಗ್ಗೆ ಆ, ಹೋಗಿ ಕೆಲ್ಸಕ್ಕೆ ಹೋಗಿ ಸಂಜೆ ಹೋಗಿ ಸಂಬಳ ಇಟ್ಕೊಂಡೆ ಅದರ ಅದರ ಮೇಲೆ ಅವರು ಡಿಪೆಂಡ್ ಆಗಿದ್ದಾರೆ ಯಾಕೆ ಆಗಿರ್ತಾರೆ.
ಇದು ತುಂಬಾ ಕಷ್ಟ ಆಗಿದೆ ಅಂತ ಹೇಳಿ.
ಖಂಡ ಖಂಡಿತವಾಗಿ ತ- ಕಣ್- ತುಂಬಾ ಕಷ್ಟ ಆಗಿದೆ ಇವಾಗ. ಎಷ್ಟೋ ಜನ ಇವಾಗ ಖಂಡಿತವಾಗಿ ನೋಡಿ, ಈಗ ಅವರಿಗೆ ಕೆಲಸ ಇಲ್ಲ ಅಂತ, ಮರಳಿಲ್ಲ ಅಂತ ಕೆಲಸ ಇಲ್ಲ, ಕೆಲಸ ಇಲ್ಲ ಅಂತ ಈ ಭಾಗದಲ್ಲಿ ಬಿಸ್ನೆಸ್ ಚಟುವಟಿಕೆ ಎಲ್ಲ ಎಲ್ಲ ನಿಂತೋಗಿದೆ. ಇಲ್ಲಿ ಸಾಮಾನ್ಯ ಜನ ಜನ ಹೆಚ್ಚು, ಯಾಕೆಂದ್ರೆ ನಮ್ಮ ಈ ಭಾಗದಲ್ಲಿ ಇರುವವರು ಎಲ್ಲರೂ ಕೂಲಿ ಕಾರ್ಮಿಕರು ಬಹುತೇಕರು. ಅದರಿಂದ ಖಂಡಿತವಾಗಿ ಈ ಭಾಗದಲ್ಲಿ ಅದು ಎಫೆಕ್ಟ್ ಆಗಿದೆ.
ಕೆಂಪುಗಲ್ಲು ನಮ್ಗೆ ಸಿಗ್ತಾ ಇಲ್ಲ ಕೆಲಸಕ್ಕೆ. ಅದು ಸಿಕ್ಕಿದ್ರೆ ನಮ್ಗೆ ಕೆಲಸ ತುಂಬಾ ಇದೆ. ಕಲ್ಲು ಮತ್ತು ಪೊಯ್ಯೆ ಅದು ಸಿಕ್ಕಿದ್ರೆ ನಮ್ಗೆ ಕೆಲಸ ತುಂಬಾ ಇದೆ. ಅದು ಅದರಿಂದ ನಮ್ಗೆ ಸಮಸ್ಯೆ ಆಗ್ತಾ ಇದೆ. ಅದೇ ಅದು ಎರಡು ವಸ್ತು ಸಿಕ್ಕಿದ್ರೆ ನಮ್ಗೆ ಹೊಟ್ಟೆ ತುಂಬುತ್ತದೆ. ಅದೆರಡು ವಸ್ತು ಸಿಗದೆ ನಮಗೆ ಭಾರಿ ಕಷ್ಟ ಆಗಿದೆ. ತುಂಬಾ ಸಮಯ ಆಯ್ತು, ಒಂದು ಒಂದು ವರ್ಷ ಒಂದೂವರೆ ವರ್ಷದಿಂದ ಈಗನೇ ಕಿರಿಕಿರಿ ಆಗ್ತಾ ಉಂಟು. ಕಲ್ಲು ಸಿಗುದಿಲ್ಲ ಸರಿಯಾಗಿ, ಪೊಯ್ಯೆ ಸಿಗುದಿಲ್ಲ ಕೆಲಸಕ್ಕೆ.
ಹೀಗೇನೆ ಆಗ್ತದೆ. ನಮಗೆ ಕಲ್ಲು ಪೊಯ್ಯೆ ಕೊಡ್ಬೇಕು, ನಮಗೆ ಬೇಕಾದಷ್ಟು ಕೆಲಸ ಇದೆ.
ನಮ್ಮೂರು ಬಾಗಲಕೋಟೆಯಲ್ಲಿ ಭಗವತಿ ಅಂತ. ಆ, ಮತ್ತೆ ನಾವು ಬಾಗಲಕೋಟೆಯಿಂದ ಅಲ್ಲಿಂದ ಇಲ್ಲಿಗೆ ಕೆಲ್ಸಕ್ಕೆ ಬಂದೀವಿ. ಆದ ಕಾರಣ ಈ ಕೆಲಸ ಬಂದಾಗಿ ಕಲ್ಲು ಮತ್ತೆ ಮರಳು ಬಂದಾಗಕ್ಕೆ ಈಗ ಒಂದು ವಾರ ಆಯ್ತು ನಮ್ ಕೆಲಸ ಇಲ್ಲ ಈಗ.
ಕೆಲಸ ಇಲ್ಲ. ಯಾವ ರೀತಿ ಕಷ್ಟ ಅಂತ ಅನಿಸ್ತದೆ ಜೀವನಕ್ಕೆ?
ಜೀವನಕ್ಕೆ ಈಗ ಮತ್ತೆ ನಮಗೆ ಕಲ್ಲು ಮರಳು ಸ್ಟಾರ್ಟ್ ಆದ್ರೆ ನಮಗೆ ಕಷ್ಟ ಅಂತ ಏನಿಲ್ಲ. ಈಗ ಕೆಲಸ ಬಂದಾಗಿದೆ, ಒಂದು ವಾರ ಆಯ್ತು ಮನೆಯಲ್ಲಿದ್ದು ನಾವು. ಈ ಕಷ್ಟ ಬಂದಿದೆ. ಮತ್ತೆ ಮನೆಯಲ್ಲಿ ಹೆಂಡತಿ ಮಕ್ಕಳು ಎಲ್ಲ ನಾವು ಇದು ಮಾಡ್ಬೇಕಲ್ಲ, ಅದಕ್ಕೆ ಕಷ್ಟ ಆಗಿದೆ, ತುಂಬಾ ಕಷ್ಟ ಆಗಿದೆ.
ತುಂಬಾ ಕಷ್ಟ ಆಗಿದೆ.
ತರ್ಬೇಕು, ನಮ್ಗೆಲ್ಲ ಬರ್ಬೇಕು ಅದು ಕಲ್ಲು ಮಣ್ಣು ಮತ್ತೆ ಕಲ್ಲು ಮತ್ತೆ ಹಾ ಅದೆಲ್ಲ ಸ್ಟಾರ್ಟ್ ಆಗ್ಬೇಕು ನಮ್ಗೆ.
ಲೀಗಲ್ ಆಗಿ.